ತಾಕತ್ ಇದ್ರೆ ಅಂಬೇಡ್ಕರ್ ಪುತ್ಥಳಿ ತೆಗೀರಿ, ಡಾಕ್ಟರ್ MC Sudhakar ವಿರುದ್ಧ ಮಾಜಿ ಸಚಿವ ಎನ್ ಮಹೇಶ್ ವಾಗ್ದಾಳಿ. ಚಿಂತಾಮಣಿ ನಗರದ ತಾಲೂಕು ಕಚೇರಿಯ ಮುಂದೆ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಇರುವ ಅಂಬೇಡ್ಕರ್ ಪ್ರತಿಮೆಗೆ ಕೊಳಕು ಪ್ಯಾಂಡಲ್ ಸುತ್ತಿ ಅಪಮಾನ ಮಾಡುತ್ತಿದ್ದಾರೆಂದು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಂಘಟನೆಗಳಿಂದ ಸುಮಾರು 10 ದಿನಗಳಿಂದ ಧರಣಿ ನಿರಂತರವಾಗಿ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಬಟ್ಟೆಯನ್ನು ತೆಗೆದು ಲೋಕಾರ್ಪಣೆ ಮಾಡಬೇಕೆಂದು ಪಟ್ಟು ಹಿಡಿದಿದ್ದು, ಇಂದು ಮಾಜಿ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಎನ್ ಮಹೇಶ್ ಭೇಟಿ ನೀಡಿ ಉಸ್ತುವಾರಿ ಸಚಿವರ ವಿರುದ್ಧ ವಾಗ್ದಾಳಿ. ಇದೇ ವೇಳೆಯಲ್ಲಿ ಮಾತನಾಡಿದ ಅವರು, ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ MC Sudhakar ಆಗಿರ್ತಕ್ಕಂಥವರು ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ ಅಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರೇ ಕಾರಣ. ಸರ್ಕಾರಿ ಶಾಲೆ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಇಡುವುದಕ್ಕೆ ಸೂಕ್ತ ನಿರ್ಧಾರ ಮಾಡಿ ಇಟ್ಟಿದ್ದಾರೆ. ಆದರೆ ನಾವು ಪೊಲೀಸ್ ಅವರ ತಡೆದರು ಎಂದು ಅವರ ಮೇಲೆ ವಿವಾದ ಮಾಡಬಾರದು. ಪೊಲೀಸರನ್ನು ತಡೆಯುವಂತೆ ಮಾಡಿದ ಅವರ ಮೇಲೆ ನಾವು ವಿವಾದ ಮಾಡಬೇಕಾಗಿದೆ. ನನಗೆ ಪೊಲೀಸ್ ಅವರು ದೌರ್ಜನ್ಯ ಮಾಡಿದ್ದಾರೆ ಎಂದು ಅನ್ನಲ್ಲ. ಯಾಕೆ ಅಂತಂದರೆ ಅವರ ಡ್ಯೂಟಿ ಅವರು ಮಾಡಿದ್ದಾರೆ. ನಾನೇ ಆ ಸ್ಥಳವನ್ನು ಪರಿಶೀಲನೆ ಮಾಡಿದ್ದೇನೆ. ಅಂಬೇಡ್ಕರ್ ಪ್ರತಿಮೆಗೆ ಸೂಕ್ತವಾದಂತಹ ಜಾಗ ಅದು. ನಾನು ಶಿಕ್ಷಣ ಸಚಿವರಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆ ನಡೆಯುತ್ತಿದೆ ಅಂದರೆ ಅದಕ್ಕೆ ನಾನೇ ಕಾರಣ. ನನಗೆ ಬಿಡ್ರಪ್ಪ ಎಂದು ಪೊಲೀಸ್ ಅವರನ್ನು ಕೇಳಿದೆ. ಆದರೆ ಶಾಲೆಯನ್ನು ನೋಡ್ಕೊಂಡು ಬರ್ತೀನಿ ಅಂತಂದ್ರೂ ಸಹ ಅವರು ನನ್ನ ಒಳಗಡೆ ಬಿಡಲಿಲ್ಲ. ಯಾಕೆ ಅಂತಂದರೆ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ. ಆದರೆ ಇಲ್ಲಿ ಒಂದು ಆಡಳಿತ ವ್ಯವಸ್ಥೆ ಆರೋಪ ಏನಪ್ಪ ಅಂತಂದರೆ, ಅನಧಿಕೃತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಟ್ಟಿದ್ದಾರೆ ಅಂತ ಅವರ ವಾದವಾಗಿದೆ. ಆದರೆ ಅಲ್ಲಿ ವಾಸ್ತವಿಕವಾಗಿ ಹೇಳ್ಬೇಕಂತಂದ್ರೆ ಅಲ್ಲಿ ಇಡೋದಕ್ಕೆ ಇವರು ಬಿಡ್ತಿರ್ಲಿಲ್ಲ. ಹಾಗಾಗಿ ಅವರು ಅನಧಿಕೃತವಾಗಿಯೇ ಇಟ್ಟಿದ್ದಾರೆ ಯಾರೋ ಒಬ್ರು ಬಂದು ಅಂತ ನಾವು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ನಾನು ಇನ್ನೊಂದು ಚಾಲೆಂಜ್ ಮಾಡ್ತೀನಿ, ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ತಾಕತ್ತಿದ್ರೆ ಅಂಬೇಡ್ಕರ್ ಪ್ರತಿಮೆಯನ್ನು ತೆಗೀರಿ ನೋಡೋಣ ಎಂದು ಅವರು ಈ ಸಂದರ್ಭದಲ್ಲಿ ಸವಾಲನ್ನು ಎಸೆದರು. ಆದರೆ ಆಗಲ್ಲ ಅಂತ ಗೊತ್ತಿದೆ. ಆದ್ರೂ ಸಹ ಅಂದ ಮೇಲೆ ತಾವು ಕೊಳಕ ಬಟ್ಟೆ ಇರ್ತಕ್ಕಂಥದ್ದನ್ನು ನೀವು ತೆಗೀರಿ. 10 ದಿನಗಳಿಂದ ದಲಿತ ಸಂಘಟನೆಗಳು ಸೇರಿದಂತೆ ಪ್ರತಿಭಟನೆ ಮಾಡುತ್ತಿದ್ದಾರೆ. ಆದರೆ ಪೊಲೀಸ್ ಅವರನ್ನು ತಳ್ಕೊಂಡು ಹೋಗಿ ಬಟ್ಟೆಯನ್ನು ತೆಗೀಲಿಕ್ಕೆ ಇಷ್ಟು ಜನರಿಗೆ ಆಗೋದಿಲ್ವಾ? ಅದು ಗೊತ್ತಿರ್ತಕ್ಕಂಥದ್ದೇ. ಆದರೆ ಏನಪ್ಪ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಉಲ್ಲಂಘನೆ ಮಾಡಿ ಅಲ್ಲಿ ನಾವು ಹೋಗಿ ಬಟ್ಟೆಯನ್ನು ತೆಗೆಯಬಾರದು, ಹಾಗಾಗಿ ಇಷ್ಟೋ ದಿನಗಳಿಂದ ಇಲ್ಲಿ ಅಹೋರಾತ್ರಿ ಧರಣಿ ಮಾಡುತ್ತಿದ್ದಾರೆ ಎಂಬುದು ನಿಮಗೆ ಗೊತ್ತಿದೆಯೋ ಇಲ್ವೋ? ಇಷ್ಟೊತ್ತಿಗೆ ಸುಧಾಕರ್ ಅವರಿಗೆ ಇದು ಅರ್ಥವಾಗಬೇಕಾಗಿತ್ತು. ಒಂದು ವೇಳೆ ಇದು ಅರ್ಥ ಆಗಿಲ್ಲ ಅಂತಂದ್ರೆ ಅವರು ಇನ್ನೂ ತಂದೆಯ ಕಾಲದಲ್ಲೇ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಅದೆಲ್ಲ ಸಹ ಈಗ ನಡೆಯೋದಿಲ್ಲ, ಕಾಲ ಬದಲಾಗಿದೆ. ಉಸ್ತುವಾರಿ ಸಚಿವರಿಗೆ ಬುದ್ಧಿ ಹೇಳಬೇಕಾಗಿರ್ತಕ್ಕಂಥದ್ದು ಈಗ ಪ್ರೆಸೆಂಟ್ ಏನಪ್ಪಾ ಅಂತಂದ್ರೆ ಸಿದ್ದರಾಮಯ್ಯನವರು. ಮಾತು ಎತ್ತಿದ್ರೆ ಸಂವಿಧಾನದ ಪರ ಅಂತೀರಿ, ಅಂಬೇಡ್ಕರ್ ಪರ ಅಂತೀರಿ, ಅಂಬೇಡ್ಕರ್ ವಿರುದ್ಧ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಇಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಇರ್ತಕ್ಕಂಥ ಸರ್ಕಾರ ಕೊಳಕು ಬಟ್ಟೆಯಲ್ಲಿ ಪೆಂಡಲ್ ಅನ್ನು ಸುತ್ತಿ ಇಲ್ಲಿ ಮುಚ್ಚಿಟ್ಟಿದ್ದಾರೆ ಅಂತಂದ್ರೆ ನಿಮ್ಗೆ ಏನು ಯೋಗ್ಯತೆ ಇದೆ ಅಥವಾ ಅರ್ಹತೆ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನೀವು ಮಾತಾಡಲಿಕ್ಕೆ? ಆದ್ರೆ ಅಮಿತ್ ಶಾನವರು ಬಾಯ್ತಪ್ಪಿನಿಂದ ಒಂದು ಮಾತು ಮಾತಾಡಿದ್ದಕ್ಕೆ ದೊಡ್ಡ ಕಾಂಟ್ರವರ್ಸಿನೇ ಮಾಡಾಕಿದ್ರಿ ನೀವು. ಇನ್ನು ಯಾಕೆ ಈ ಕಾಂಟ್ರವರ್ಸಿ ಮಾಡ್ತಾ ಇಲ್ಲ ಇಲ್ಲಿ ನಡೀತಾ ಇರ್ತಕ್ಕಂಥ ಒಂದು ವಿಷಾದ ಸಂಗತಿಯನ್ನ ಎಂದು ತೀವ್ರವಾಗಿ ಸಹ ಸರ್ಕಾರಕ್ಕೆ ತರಾಟೆಯನ್ನು ಸಹ ತೆಗೆದುಕೊಂಡ್ರು.
ಮಾಡಿ ಏನ್ರಿ ನಿಮ್ಗೆ ಸುಧಾಕರ್ ಅವ್ರೆ, ನಿಮ್ ವಿರುದ್ಧ ಇದ್ದಾರೆ ಹುಡುಗರು ಅನ್ಕೊಂಡಿದ್ದೀರಾ? ನಿಮ್ ವಿರುದ್ಧ ಇದ್ದಾರೆ ಅನ್ಕೊಂಡಿದ್ದೀರಾ? ಇಲ್ಲ, ನಾನು ಎಲ್ಲ ಮೂಲಗಳಿಂದ ಮಾತಾಡಿದ್ದೀನಿ. ಇಲ್ಲ, ಯಾರ ಪರನೂ ಇಲ್ಲ, ಯಾರ ವಿರುದ್ಧನೂ ಇಲ್ಲ. ಬಾಬಾ ಸಾಹೇಬ್ರ ಪರ ನಿಂತಿದ್ದಾರೆ, ಕೂತಿದ್ದಾರೆ ಇವರು ಅಷ್ಟೇ. ಸೊ ನಾನು DC ಅವ್ರಿಗೆ ಮಾತಾಡ್ತೀನಿ, ಈಗ DDPಗೆ ಮಾತಾಡ್ತೀನಿ. ಇದು ಇನ್ನೂ ದೊಡ್ಡ ಇಶ್ಯೂ ಆಗಬಾರ್ದು ಅಂತ ನಿಮಗೆ ಅನ್ಸಿದ್ರೆ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಅನ್ಸಿದ್ರೆ, ದಯಮಾಡಿ ಬಾಬಾ ಸಾಹೇಬ್ರಿಗೆ ಒದಿಸಿರ್ತಕ್ಕಂಥ ಕೊಳೆ ಬಟ್ಟೆಗಳನ್ನ ತೆಗೆದು ತೊಳೆದು ಗೌರವ ಕೊಟ್ಟು, ನೀವು ಮಾಡಿರೋ ಪಾಪ ಇದೆಯಲ್ಲ 4 ತಿಂಗಳಿಂದ, ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ. ಇಲ್ಲದೇ ಇದ್ರೆ ಇದನ್ನ ದೊಡ್ಡ ಕಾಂಟ್ರವರ್ಸಿ ಮಾಡೋದು ನಮಗೆ ಗೊತ್ತಿದೆ. ನಿಮ್
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.